ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತೀರಿ, ಫಿಸಿಕಲ್ ಯಾವಾಗ, ಫಿಸಿಕಲ್ ಯಾವಾಗ ಅಂತೇಳಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಎರಡನೇ ಲಿಸ್ಟ್ ಯಾವಾಗ ಬರ್ತಂತ ಅದನ್ನು ಕೂಡ ಕೇಳಕತ್ತಿದ್ರಿ. ಇಲ್ಲಿ 50, 60, 70 ಆದವರಿಗೆ ಎರಡನೇ ಲಿಸ್ಟಲ್ಲಿ ಚಾನ್ಸ್ ಸಿಗುತ್ತಂತ ಅದನ್ನು ಕೂಡ ತಿಳಿಸಿ ಅಂತ ಹೇಳಿದ್ರಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದುವರೆಗೂ ಕೂಡ ಯಾರು ಲಿಸ್ಟನ್ನು ನೋಡಿಲ್ಲಪ್ಪ ಅಂದ್ರೆ, ಇದು 1:5 ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆಲ್ರೆಡಿ ಎಲ್ಲ ಲಿಸ್ಟು ಕೂಡ ಇರ್ತವೆ. ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಮುಂದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ ನೀವು ಕೂಡ ಲಿಸ್ಟನ್ನು ನೋಡ್ಕೋಬೋದು.
ಏನಾದರೂ RRB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಅದಕ್ಕೆ ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದ ತಯಾರಿ ನಡೆಸಿದ್ರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತವೆ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಸಿಲೆಬಸನ್ನು ಕವರ್ ಮಾಡಿ ನೋಟ್ಸ್ ಇವಾಗಿರ್ತವೆ. ನಿಮಗೆ ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸನ್ನು ಒನ್ ಇಯರ್ ನಂತರ ಎಕ್ಸಾಮ್ ಮುಗಿಯೋವರೆಗೂ ಕೂಡ ನಿಮಗೆ ಕರೆಂಟ್ ಅಫೇರ್ಸನ್ನು ಕೊಡ್ತಾರೆ. ಕೇವಲ 200 ರೂಪಾಯಿಗೆ ಈ ಎಲ್ಲ ನೋಟ್ಸ್ಗಳನ್ನ ಕೊಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಯಾರು ಇಂಟ್ರೆಸ್ಟ್ ಇರ್ತೈತಿ, ಯಾರು ಸ್ಟಡಿಯನ್ನು ಮಾಡ್ತೀರಿ ಅನ್ನೋರು ಅಂಥ ಅಭ್ಯರ್ಥಿಗಳು ಮಾತ್ರ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. ಓನ್ಲಿ ಇಂಟ್ರೆಸ್ಟ್ ಇರೋರು ಮಾತ್ರ. ಬನ್ನಿ ಸ್ನೇಹಿತರೆ, ಇನ್ನು ಅದೇ ರೀತಿ KPTCL ಹುದ್ದೆಗಳಿಗೆ ಈಗ ಹೊಸದಾಗಿ ಬಂದ ಮಾಹಿತಿ ಏನಾಗುತ್ತೆ ನೋಡ್ಕೊಂಬರೋಣ. ಸ್ನೇಹಿತರೆ, ಈಗ ಆಲ್ರೆಡಿ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ 1:5 ಲಿಸ್ಟನ್ನು ಬಿಟ್ಟಿರ್ತಾರೆ. ಸ್ನೇಹಿತರೆ, ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಲು ಕೂಡ ಟೈಮನ್ನು ಕೊಟ್ಟಿದ್ದರು. ಅದೇ ರೀತಿ ಇದಕ್ಕೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಲು ಕೊನೆಯ ದಿನಾಂಕ ಯಾವುದಪ್ಪ ಅಂದ್ರೆ, ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಲು 10 3/2025 ಕೊನೆಯ ದಿನಾಂಕ ಆಗಿರ್ತದೆ. ಅಂದರೆ ನಿಮ್ಮದು ಇನ್ನೂ ಕೇವಲ ಒಂದು ದಿನ ಮಾತ್ರ ಟೈಮ್ ಇರ್ತದೆ. ಯಾರೆಲ್ಲ 1ರಷ್ಟು ಪಾಯಿಗೆ ಆಯ್ಕೆ ಆಗಿದ್ರೆ ಪ್ರತಿಯೊಬ್ಬರು ಕೂಡ ಇದನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಇಲ್ಲ ಅಂದರೆ ನೀವು ಇಲ್ಲಿ ಫಿಸಿಕಲ್ಗೆ ಅಟೆಂಡ್ ಆಗಲು ಸಾಧ್ಯವಿಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಆಲ್ರೆಡಿ ಮೊದಲಿಗೆ ಲಿಸ್ಟನ್ನು ಬಿಟ್ಟಿದಾಗ ಇದನ್ನು ಕೂಡ ಹೇಳಿದ್ದೀನಿ. ಯಾರೆಲ್ಲ ಮಾಡಿಸಿಲ್ಲ ಆದಷ್ಟು ಬೇಗ ಹೋಗಿ, ಇವತ್ತು ಅಥವಾ ನಾಳೆ 2 ದಿನ ಟೈಮ್ ಐತೆ ನಿಮ್ಗೆ, ಹೋಗಿ ಆದಷ್ಟು ಎಲ್ಲ ಯಾರೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸೋ ಬಂದಿಲ್ಲ ನೋಡ್ರಿ, ಆದಷ್ಟು ಹೋಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಸಿ. ಮೆಸೇಜ್ ಬರಲಿ ಬರದೇ ಇರಲಿ, ಪ್ರತಿಯೊಬ್ಬರು ಕೂಡ ಇದನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಬೇಕು. ಕೇವಲ 1ರಷ್ಟು ಪಾಯಿಗೆ ಆಯ್ಕೆಯಾದ ಅಭ್ಯರ್ಥಿಗಳು, ಈ ಲಿಸ್ಟಿಗೆ ನಿಮ್ದು ಯಾರ್ಯಾರೆಲ್ಲ ಹೆಸರೈತೆ ಅಂಥ ಅಭ್ಯರ್ಥಿಗಳು ಮಾತ್ರ ಮಾಡಿಸಿ. ಲಿಸ್ಟಿಗೆ ಹೆಸರು ಬರದೇ ಇರೋರು ಮಾಡ್ಸೋಕೆ ಹೋಗ್ಬೇಡ್ರಿ. ಅದಕ್ಕೆ ಸಂಬಂಧಿಸಿದಂತೆ ನಿಮ್ಮದು ಕೂಡ ಎರಡನೇ ಲಿಸ್ಟ್ ಯಾವಾಗ ಬರುತ್ತೆ ಅದಕ್ಕೆ ಸಂಬಂಧಿಸಿದ ಮಾಹಿತಿ ಕೂಡ ಕೊಡ್ತೀನಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೇನೆಲ್ಲ ಫಿಸಿಕಲ್ ಅದ ಎಲ್ಲರಿಗೂ ಗೊತ್ತದ ಅಂತ ಅನ್ಕೋತೀನಿ. ಏನೇನದಪ್ಪ ಅಂದ್ರೆ ಒಂದೇದ್ದು ಕಂಬ ಹತ್ತೋದೈತಿ, ಅದೇ ರೀತಿ ಸ್ಕಿಪ್ಪಿಂಗ್ ಅದ, ಒಂದು ನಿಮಿಷದಾಗ 50 ಹೊಡಿಬೇಕು, ಆರಾಮಾಗಿ ಹೊಡಿತೀರಿ. ಇನ್ನು ನೆಕ್ಸ್ಟ್ ಅದೇ ರೀತಿ 800 ಮೀಟರ್ ರನ್ನಿಂಗು, 100 ಮೀಟರ್ ರನ್ನಿಂಗು, ಗುಂಡು ಎಸೆತ. ಯಾರೆಲ್ಲ ಸರಿಯಾಗಿ ಪ್ರಾಕ್ಟೀಸ್ ಮಾಡಕತ್ತಿಲ್ಲ ಪ್ರಾಕ್ಟೀಸ್ ಮಾಡಿರಿ ಸ್ನೇಹಿತರೆ. ಮೊದಲಿಗೆ ನಿಮ್ಮದು ಏನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಕಂಬ ಇರೋದೈತಲ್ಲ, ಕಂಬ ಇರೋದು ಫಸ್ಟಿಗೆ ಇರ್ತದ. ಯಾವುದೇ ರೀತಿ ಹೈಟ್ ಬೇಕಿಲ್ಲ ಇಲ್ಲಿ, height weight not consider in ಈ ಜಾಬಿಗೆ. ಸ್ನೇಹಿತರೆ, ನಿಮ್ಮದು ಎಷ್ಟೇ ಇರಲಿ ಆ ವ್ಯಕ್ತಿ, ನೀವು 3 ಫೂಟ್ ಇರ್ರಿ 4 ಫೂಟ್ ಇರ್ರಿ, ಅಲ್ಲಿ ಸಂಬಂಧ ಬೀಳಲ್ಲ. ಇಲ್ಲಿ ಕಂಬವನ್ನು ಕಡ್ಡಾಯ ಹತ್ತಬೇಕು. ಇಲ್ಲಿ ಕಂಬ ಫಸ್ಟಿಗೆ ಏನಾದರೂ ಫೇಲ್ ಆದ್ರಪ್ಪ ಅಂದ್ರೆ ನೆಕ್ಸ್ಟ್ ನಿಮ್ಮ ಪ್ರೊಸೆಸ್ ಯಾವುದೂ ಮಾಡಿಸ್ಕೊಡಲ್ಲ. ಅದಕ್ಕಾಗಿ ಕಂಬ ಒಂದು ಹತ್ತೋದು, ಅದ್ರ ಜೊತೆಗೆ ಎರಡನ್ನ ಪಾಸ್ ಮಾಡಬೇಕು. ಇಲ್ಲಿ ಯಾವುದೇ ರೀತಿಯ ಮಾರ್ಕ್ಸ್ ಕೂಡ ಇರಲ್ಲ. ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ ಕಂಬ ಹತ್ತೋದಕ್ಕೆ ಎಷ್ಟು ಮಾರ್ಕ್ಸ್ ಐತಿ, ಅದೇ ರೀತಿ ರನ್ನಿಂಗ್ ಎಷ್ಟು ಮಾರ್ಕ್ಸು, ಅದೇ ರೀತಿ ಗುಂಡು ಎಸೆತಕ್ಕೆ ಎಷ್ಟು ಅಂತ ಈ ರೀತಿ ಕೇಳಾಕತ್ತೀರಿ ಸ್ನೇಹಿತರಲ್ಲಿ. ಯಾವುದೇ ಮಾರ್ಕ್ಸ್ಗಳು ಇರುವುದಿಲ್ಲ ನಿಮ್ಗೆ, ಕೇವಲ ಇಲ್ಲಿ ನೀವು ಪಾಸ್ ಮಾಡಿದರೆ ಸಾಕು, ಅದು ಟೈಮ್ ಕೂಡ ಇರಲ್ಲ ಸ್ನೇಹಿತರೆ. ಹಾಗಿದ್ರೆ ನಾವೀಗ ಆಲ್ರೆಡಿ ಎಲ್ಲ ಪ್ರಾಕ್ಟೀಸ್ ಮಾಡಾಕತ್ತೀಯಪ್ಪ, ಇದನ್ನೇ ನೀ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂತಿದ್ರೆ ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಇದನ್ನು ಕ್ವಶನ್ ಕೇಳ್ಯಾರ, ಆ ಸಾಕಷ್ಟು ಅಭ್ಯರ್ಥಿಗಳು ಕಮೆಂಟ್ ಮಾಡ್ಯಾರ, ಇದ್ರ ಬಗ್ಗೆ ವಿಡಿಯೋ ಮಾಡಿರುತ್ತೆ. ಅದಕ್ಕೆ ಇದರಲ್ಲಿ ಕೂಡ ಅದನ್ನು ಕೂಡ ತಿಳಿಸ್ಕೊಡಕತ್ತೀವಿ. ಸಪ್ರೇಟ್ ಬೇಕಾದ್ರೆ ಇನ್ನೊಂದು ಕೂಡ ವಿಡಿಯೋ ಕೂಡ ಮಾಡ್ತೀವಿ ಸ್ನೇಹಿತರೆ. ಇಲ್ಲಿ ನಿಮ್ಮದು ಫಿಸಿಕಲ್ ಬಂದು ಮೊದಲಿಗೆ ಫಿಸಿಕಲ್ ಯಾವ ನಡೀತದಪ್ಪ ಅಂತ ಹೇಳಿದಾರೆ, ಅದಕ್ಕೂ ಮೊದಲು ಎರಡನೇ ಲಿಸ್ಟ್ ಯಾವಾಗ ಬಿಡ್ತಾರಂತ ಕೇಳ್ತೀವಿ ನೋಡಿ ಸ್ನೇಹಿತರೆ. ಇಲ್ಲಿ 50, 60, 70 ಆದ್ರೆ ನಮಗೇನಾದರೂ ಚಾನ್ಸ್ ಸಿಗುತ್ತಂತ ಕೇಳಾಕತ್ತಿದ್ರಿ ಸ್ನೇಹಿತರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಎರಡನೇ ಲಿಸ್ಟು ಬರಲ್ಲ, ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಯಾಕೆ ಬರಲ್ಲಪ್ಪ ಅಂದ್ರೆ ಇಲ್ಲಿ ಬಿಟ್ಟಿರೋದು 1ರಷ್ಟು ಪಾಯಿ ಗೊತ್ತೈತಲ್ಲ, 1ರಷ್ಟು ಪಾಯಿ ಲಿಸ್ಟನ್ನು ಬಿಟ್ಟಾರ. 1ರಷ್ಟು ಪಾಯಿ ಲಿಸ್ಟಲ್ಲಿ ಇದು ಫಿಸಿಕಲ್ ಲಿಸ್ಟ್ ಆಗಿರ್ತದೆ. ಇಲ್ಲಿ ಅಂದ್ರೆ ಒಂದು ಹುದ್ದೆಗೆ 5 ಮಂದಿನ ಕರೆದಿರ್ತಾರೆ, ನೆಕ್ಸ್ಟ್ ಒಂದು ಹುದ್ದೆಗೆ ಒಬ್ಬರು ಅಂತ ಕರೀತಾರೆ ಸ್ನೇಹಿತರೆ. ಇಲ್ಲಿ ಫಿಸಿಕಲಲ್ಲಿ ಯಾರೂ ಹೆಚ್ಚಾಗಿ ಫೇಲ್ ಆಗಲ್ಲ. ಫೇಲ್ ಆದರೂ ಕೂಡ ಇಲ್ಲಿ ಕೆಲವೇ ಜನ, ಒಂದರ ಈಗ 5 ಜನದಾಗ ಒಂದು 2 ಜನ ಫೇಲ್ ಆದರೂ ಕೂಡ, ಅಥವಾ 3 ಜನ ಅಥವಾ 4 ಜನ ಫೇಲ್ ಆದರೂ ಕೂಡ ಒಬ್ಬ ವ್ಯಕ್ತಿ ಉಳದೇ ಉಳಿತಾನ, ಅಂಥ ಅಭ್ಯರ್ಥಿನ ಇಲ್ಲಿ ಆಯ್ಕೆ ಮಾಡ್ಕೊಳ್ತಾರೆ. ಭಾಳ ಆದ್ರೆ ಬಿಟ್ಟರು ಲಿಸ್ಟ್ ಯಾವ ರೀತಿ ಬಿಡ್ತಾರಪ್ಪ ಅಂದ್ರೆ ಈ PH ಅಭ್ಯರ್ಥಿ ಏನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅದಾರಲ್ಲ, ಅಂಥ ಅಭ್ಯರ್ಥಿದು ಬರುವ ಚಾನ್ಸಸ್ ಇರ್ತದೆ. ಯಾಕಂದ್ರೆ ಈಗ ಸಾಕಷ್ಟು ಅಭ್ಯರ್ಥಿಗಳು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ದಾರ ಏನು ಮಾಡ್ತಾರೆ, ಶ್ರವಣ ದೋಷ ಒಂದಲ್ಲ, ಒಂದು 500-600 ರೂಪಾಯಿ ಕೊಡೋನು, ಹೋಗಿ ಬರ್ಸೊಂಬರೋನು ಗೌರ್ಮೆಂಟ್ ಹಾಸ್ಪಿಟ್ಲ್ದಾಗ ಈ ರೀತಿ ಬರ್ಸೊಂಬಂದಿರ್ತೀರಿ. ಈ ಮೊದಲು ನಿಮ್ಮದು ಶ್ರವಣ ದೋಷ ಚೆಕ್ ಮಾಡ್ತಾರೆ, ಮೆಡಿಕಲ್ ಚೆಕ್ ಮಾಡಿ ಆಮೇಲೆ ನಿಮ್ಮ ಫಿಸಿಕಲನ್ನು ಕರೀತಾರೆ. ನಿಮ್ಗೆ ಮೆಡಿಕಲ್ಗೆ ಬೇರೆ ಇರ್ತದೆ ನಿಮ್ಮ ಫಸ್ಟಿಗೆ. ಅದಕ್ಕಾಗಿ ಇಲ್ಲಿ ಮೆಡಿಕಲಲ್ಲಿ ನಿಮ್ಮ ಚೆಕ್ ಮಾಡೋ ನೀವು ಅಂದರು ಫೇಕ್ ಅಂತ ಗೊತ್ತಾಯ್ತು ಅಂದ್ರೆ ನಿಮ್ದು ಅಲ್ಲೇ ರಿಜೆಕ್ಟ್ ಮಾಡಿ ಮನೆಗೆ ಕಳಿಸ್ತಾರೆ. ಅದಕ್ಕಾಗಿ ಇಲ್ಲಿ ಅಂಥ ಅಭ್ಯರ್ಥಿಗಳು ಏನಾದರೂ ಇದ್ರಂದ್ರೆ ಅವ್ರದ್ದು ಕೂಡ ಇಲ್ಲಿ 1:5 ಲಿಸ್ಟ್, ಎರಡನೇ ಲಿಸ್ಟ್ ಕೂಡ ಬರೋ ಸಾಧ್ಯತೆ ಇರ್ತದೆ. ಅದನ್ನು ಹೊರತುಪಡಿಸಿ ಬಂದರೂ ಕೂಡ ಈಗ ಯಾವ ರೀತಿ ಬರ್ತಪ್ಪ ಅಂದ್ರೆ ಕೇವಲ ಒಂದು 5 ಮಂದಿದು 10 ಮಂದಿದು ಅಷ್ಟೇ ಫಿಸಿಕಲ್ದು ಲಿಸ್ಟ್ ಬರೋ ಸಾಧ್ಯತೆ ಇರ್ತದೆ. ಅದನ್ನು ಹೊರತುಪಡಿಸಿ ಜಾಸ್ತಿ ಏನು ಬರಲ್ಲ. ಅದಕ್ಕಾಗಿ ಇಲ್ಲಿ 50, 60, 70 ಆದ್ರೆ ಏನು ಮಾಡ್ಬೇಕಪ್ಪ ಅಂದರೆ ನೆಕ್ಸ್ಟ್ ರಿಕ್ವೈರ್ಮೆಂಟ್ RRB group ಡಿಗೆ ಸಂಬಂಧಿಸಿದಂತೆ ಈಗ ರಿಕ್ವೈರ್ಮೆಂಟ್ ಆಗೈತಿ ಸ್ನೇಹಿತರೆ. ಇದಕ್ಕಿಂತ ಬೆಸ್ಟ್ ಡ್ಯೂಟಿ ಅಂತಲೇ ಹೇಳ್ಬೋದು. ಕೇವಲ ಒಂದು 10th level ನಿಮ್ದು ಎಕ್ಸಾಮ್ ಇರ್ತದೆ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿಲ್ಲ ನೋಡಿರಿ, ಸಲ್ಲಿಸಿರ್ ನೋಡಿರಿ, ಪ್ರತಿಯೊಬ್ಬರು ಕೂಡ ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿರಿ. ಇಲ್ಲಿ ಯಾವುದೇ ರೀತಿಯಲ್ಲಿ SSLC ಅಂಕ ಬೇಕಾಗೋದಿಲ್ಲ. ನೀವು ಜಸ್ಟ್ ಪಾಸ್ ಆದರೂ ಕೂಡ ಆ ಹುದ್ದೆಗಳಿಗೆ ನೀವು ಆಯ್ಕೆ ಆಗ್ಬೋದು. ಎಕ್ಸಾಮ್ ಇರ್ತದೆ, ಅದೇ ರೀತಿ ಫಿಸಿಕಲ್ ಕೂಡ ಇರ್ತದೆ, ಈಸಿಯಾಗೇ ಇರ್ತದೆ. ಅದೇ ರೀತಿ ಅದಕ್ಕೆ ಸಂಬಂಧಿಸಿದಂತೆ ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ಕೆಳಗಡೆ ಕೊಟ್ಟಿರೋ ನಂಬರ್ನ ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಪಾರ್ಟೆಂಟ್ ನೋಟ್ಸ್ ಆಗಿರ್ತವೆ. ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಓಲ್ಡ್ ಕ್ವಶನ್ ಪೇಪರಲ್ಲಿ 30ರಿಂದ 50% ವಾಪಸ್ ರಿಪೀಟ್ ಆಗಿರ್ತಾವೆ. ಅದಕ್ಕಾಗಿ ಹೆಚ್ಚು ಹೆಚ್ಚು ಓಲ್ಡ್ ಕ್ವಶನ್ ಪೇಪರ್ ಕೂಡ ರೆಫರ್ ಮಾಡಿ ಪ್ರಾಕ್ಟೀಸನ್ನು ಮಾಡಿ. ತಿಳಿತಲ್ಲ ಸ್ನೇಹಿತರಲ್ಲಿ, ಎರಡನೇ ಲಿಸ್ಟ್ ಯಾವಾಗ ಬಿಡ್ತಾರೆ, ಎರಡನೇ ಲಿಸ್ಟ್ ಯಾವಾಗ ಬಿಡ್ತಾರೆ, ಪದೇ ಪದೇ ಇದನ್ನೇ ಕೇಳಾಕತ್ತಿದ್ರಿ ಸ್ನೇಹಿತರೆ. ನೀವು ಎರಡನೇ ಲಿಸ್ಟಿನ ಬಗ್ಗೆ ಒಟ್ಟ ತಲೆ ಕೆಡ್ಸೋಕೆ ಹೋಗ್ಬೇಡಿ, ನೀವು ಸತ್ರು ಬಿಡಲ್ಲ, ಬಿಡೋದು ಭಾಳ ರಿಯರ್. ಹೇಗೆ ಯಾವ ರೀತಿ ಇರ್ತದೆ ಅಂತೇಳಿ ಇದನ್ನು ಬಿಟ್ಟು ಈ ಹುದ್ದೆಯನ್ನು ಕನಸನ್ನು ತೆಗೆದು ಬಿಟ್ಟು ಇನ್ನು ಬೇರೆ ಹುದ್ದೆಗಳಿಗೆ ಸಂಬಂಧಿಸಿ ಪ್ರಾಕ್ಟೀಸನ್ನು ಅಥವಾ ಸ್ಟಡಿಯನ್ನು ಮಾಡೋಕ್ಕೋರಿ. ಅದೇ ರೀತಿ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದು ಗ್ರೂಪ್ ಇದೆ. ಆ ಗ್ರೂಪ್ನ ಪ್ರತಿನಿತ್ಯ ನೋಡಕತ್ತೀವಿ ನಾವು. ಅಲ್ಲಿ KPTCLದು ಎಕ್ಸಾಮ್ ಮಾಡಿಸ್ಬೇಕು ಅನ್ನೋ ಮನಸ್ಸು ಒಂದಿಷ್ಟು ಜನಕ್ಕೆ ಐತಿ, ಆದರೆ ಯಾರೂ ಕೂಡ ಸರಿಯಾದ ರೀತಿ ರೆಸ್ಪಾನ್ಸ್ ಮಾಡಕತ್ತಿಲ್ಲ. ಸರಿಯಾದ ರೀತಿಯಲ್ಲಿ ನೀವು ಒಟ್ಟರು ಕೂಡ ಒಗ್ಗಟ್ಟಾಗಿ ನೀವು ಕೂಡ ಈಗ ಸ್ನೇಹಿತರೆ, ಸಾಕಷ್ಟು KPTCL ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಏನು ಮಾಡ್ತಾರಪ್ಪ, ಕೋರ್ಟಿಗೆ ಹೋಗಿ ಇದಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಕ್ಕೆ ಟ್ರೈ ಮಾಡಕತ್ತಾರ, ಅಂದ್ರೆ ಪಿಲ್ ಅಂತ ಕರೀತಾರೆ ಇದಕ್ಕೆ. ಇದನ್ನೇನಾದರೂ ಅಲ್ಲಿ ಕೋರ್ಟ್ನಲ್ಲಿ ನಿಮಗೆ ಇದಕ್ಕೆ ಸಂಬಂಧಿಸಿದ ಕೇಸನ್ನು ಅಪ್ರೂವ್ ಮಾಡಿದ್ರಪ್ಪ ಅಂದ್ರೆ ನಿಮ್ದೆಲ್ಲ ಪ್ರೊಸೆಸ್ ಕೂಡ ಸ್ಟಾಪ್ ಆಗ್ತದೆ. ಯಾಕಪ್ಪ ಅಂದ್ರೆ ಇದನ್ನು ಫಿಸಿಕಲ್ ನಡೆಸಲು ನಮ್ಗೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಇಂಟ್ರೆಸ್ಟ್ ಇಲ್ಲ, ನಮಗಿದು ಫಿಸಿಕಲ್ ಬೇಕಾಗಿಲ್ಲ, ಎಕ್ಸಾಮನ್ನು ನಡೆಸ್ಬೇಕಂತೇಳಿ ಕೋರ್ಟ್ನಲ್ಲಿ ಏನಾದರೂ ಕೇಸನ್ನು ಹಾಕಿದ್ರಂದ್ರೆ ಇದು ಸಾಕಷ್ಟು ಅಭ್ಯರ್ಥಿಗಳು ಕೂಡಿಕೊಂಡು ಹಾಕಬೇಕಿದ್ರೆ ಒಬ್ಬರಿಂತ್ರ ಇಬ್ಬರಿಂತ್ರ ಕೇಸ್ ಹಾಕಲು ಸಾಧ್ಯ ಇಲ್ಲ. ಮಿನಿಮಮ್ ಅಂದರೂ ಕೂಡ 100ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಒಗ್ಗಟ್ಟಾಗಿ ಏನಾದರೂ ಹೈಕೋರ್ಟಿಗೆ ಹೋಗಿ ಇದಕ್ಕೆ ಸಂಬಂಧಿಸಿದಂತೆ ಪಬ್ಲಿಕ್ ಲಿಟಿಗೇಷನನ್ನು ಹಾಕಿದ್ರಪ್ಪ ಅಂದ್ರೆ ನಿಮಗೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಏನಾದರೂ ಹಾಕಿದ್ರಂದ್ರೆ ನಿಮ್ಮದು ಫಿಸಿಕಲ್ಗೆ ಸಂಬಂಧಿಸಿದಂತೆ ಸ್ಟಾಪ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಅವ್ರಿಗೆ ಆಲ್ರೆಡಿ ಪ್ಲ್ಯಾನನ್ನು ಮಾಡಾಕತ್ತಾರ. ಅದೇನಾರ ಯಶಸ್ವಿ ಆತಪ್ಪ ಅಂದ್ರೆ ಇದು ಫಿಸಿಕಲ್ಗೆ ಸಂಬಂಧಿಸಿದಂತೆ ನಿಮ್ಮದು ಫಿಸಿಕಲ್ ಕೂಡ ಸ್ಟಾಪ್ ಆಗ್ತದೆ. ಅದಕ್ಕಾಗಿ ನೀವು ಹೆಚ್ಚಿನ ಅಭ್ಯರ್ಥಿಗಳು ಅವ್ರಿಗೇನಾದ್ರೂ ಸಾಥನ್ನು ಕೊಟ್ರಪ್ಪ ಅಂದ್ರೆ ಹೋಗಿ ಎಲ್ಲರೂ ಕೂಡ ಒಟ್ಟಾಗಿ ಹೋಗಿ ನೀವೇನಾದ್ರೂ ಹೈಕೋರ್ಟಿಗೆ ಅಥವಾ ಕೋರ್ಟಿಗೆ ಹೋಗಿ ಇದಕ್ಕೆ ಸಂಬಂಧಿಸಿದಂತೆ ಬಿಲ್ಲನ್ನು ಹಾಕಿದ್ರಪ್ಪ ಅಂದ್ರೆ ನೀವೇನಾದರೂ ಇದಕ್ಕೆ ಇದು ಫಿಸಿಕಲ್ ಕೂಡ ಸ್ಟಾಪ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಇರ್ತದೆ. ಯಾರ್ಯಾರೆಲ್ಲ ಇದಕ್ಕೆ ಸಂಬಂಧಿಸಿದ ಎಕ್ಸಾಮ್ ಆಗ್ಬೇಕನ್ನೋರು ಇದ್ದೀರಿ ನೋಡಿ, ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಅಲ್ಲಿ ಕೂಡ ನೀವು ಇದಕ್ಕೆ ಸಂಬಂಧಿಸಿದ ಚರ್ಚೆಯನ್ನು ಕೂಡ ಮಾಡಬಹುದು. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಫಿಸಿಕಲ್ ಯಾವಾಗ ಆಗತ್ತೆ ಕೇಳಾಕತ್ತೀರಿ. ಫಿಸಿಕಲ್ಗೆ ಸಂಬಂಧಿಸಿದಂತೆ ಸ್ನೇಹಿತರೆ, ಮಾರ್ಚ್ 10ಕ್ಕೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಅಪ್ಲೋಡ್ ಮಾಡೋದು ಮುಗೀತದೆ. ಇದಾದ ನಂತರ ನಿಮ್ಮದು ಮಾರ್ಚ್ 20ರ ನಂತರ ನಿಮ್ಮದು ಫಿಸಿಕಲ್ ಆಗುವ ಸಾಧ್ಯತೆ ಇದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಅವರು ಕೇಂದ್ರ ಸಚಿವರಾದ, ಸಾರಿ, ಇಂಧನ ಸಚಿವರಾದ K J R sir ಅವ್ರು ಏನು ಹೇಳಿದಾರಪ್ಪ ಅಂದ್ರೆ, ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಫಿಸಿಕಲ್ ಕೂಡ ಒಂದೇ ದಿನದಲ್ಲಿ ನಡಿಬೇಕಂತ, ಆ ರೀತಿ ಮಾಡೋಣಂತೆ ಆಲ್ರೆಡಿ ಇದಕ್ಕೆ ಸಂಬಂಧಿಸಿ ಒಂದು ಮೀಟಿಂಗನ್ನು ತೊಗೊಂಡಿದ್ರು, ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಏನಾದರೂ ಇದೇ ರಿಕ್ವೈರ್ಮೆಂಟಿಗೆ ಜಾರಿ ಏನಾದರೂ ಮಾಡಿದ್ರೆ ಒಟ್ಟರದು ಕೂಡ ಫಿಸಿಕಲ್ ಒಂದೇ ದಿನದಲ್ಲಿ ನಡೀತದ. ಅವರು ಕೂಡ ಏನು ಹೇಳಿದ್ದಾರೆ, ಇದಕ್ಕೆ ಸಂಬಂಧಿಸಿದಂತೆ ಏಪ್ರಿಲ್ ಎಂಡ್ ಒಳಗಡೆ ಇವರಿಗೆ ಜಾಯ್ನಿಂಗ್ ಲೆಟ್ರನ್ನ ಇಶ್ಯೂ ಮಾಡೇ ಮಾಡ್ತೀವಿ ಅಂತೇಳಿ ಇಂಧನ ಸಚಿವರು ಕೂಡ ಹೇಳಿದ್ದಾರೆ. ಅದಕ್ಕಾಗಿ ನಿಮ್ಮದು ಫಿಸಿಕಲ್ ಬಂದು ಮಾರ್ಚ್ 20ರ ನಂತರ ನಡೆಯುವ ಸಾಧ್ಯತೆ ಕೂಡ ಇರ್ತದೆ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಸರಿಯಾಗಿ ಸ್ಟಡಿ ಮಾಡಕತ್ತಿಲ್ಲ ನೋಡು, ಆದಷ್ಟು ಸ್ಟಡಿ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಏನಾದರೂ ನಿಮ್ಗೆ ಬೇಕಾಗಿತ್ತು ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಪ್ರತಿನಿತ್ಯ ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀವಿ. ಏನಾದರೂ ಲಿಸ್ಟನ್ನು ಬಿಟ್ರಂದ್ರೆ ಫಿಸಿಕಲ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಲಿಸ್ಟ್, ಫಿಸಿಕಲ್ ಡೇಟನ್ನು ಬಿಟ್ಟು ಮತ್ತೆ ಇದರಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಏನಾದರೂ ಫೇಲ್ ಆಗಿದ್ರೆ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಅದಕ್ಕೆ ಸಂಬಂಧಿಸಿ ಹೊಸ ಲಿಸ್ಟ್ ಏನಾದರೂ ಬಿಟ್ರಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀವಿ. ಅದಕ್ಕಾಗಿ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಬೇಗ ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾ, ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.